SUGNANA ಚಾನಲಿನ ಆತ್ಮೀಯ ವೀಕ್ಷಕರಿಗೆಲ್ಲ ಸ್ವಾಗತ. SUGNANA ಚಾನಲಿನ ಹೊಸ ವಿಡಿಯೋಗಳನ್ನು ಇನ್ಸ್ಟೆಂಟ್ ಆಗಿ ನೋಡಲು ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ. ಇನ್ಸ್ಟೆಂಟ್ ವಿಡಿಯೋಗಳ ನೋಟಿಫಿಕೇಷನನ್ನು ಪಡೆಯಲು ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಪ್ರೀತಿಯ ವೀಕ್ಷಕರಿಗೆಲ್ಲ ನಮಸ್ಕಾರ. ಪ್ರತಿಯೊಬ್ಬ ಮನುಷ್ಯನಿಗೂ ತನ್ನ ಜೀವನದಲ್ಲಿ ಒಂದು ಆಸೆ ಇರುತ್ತೆ. ತಾನು ದುಡ್ದಿರ್ತಕ್ಕಂಥ ದುಡ್ಡಿನಲ್ಲಿ ಒಂದು ಜಾಗವನ್ನು ಖರೀದಿ ಮಾಡಿ ಆ ಜಾಗದಲ್ಲಿ ಒಂದು ಮನೆಯನ್ನು ಕಟ್ಟಬೇಕು ಅಂತ. ಇದರ ಸಲುವಾಗಿ ನಾವು ದುಡ್ದಿರ್ತಕ್ಕಂಥ ದುಡ್ಡಿನಲ್ಲಿ ಒಂದು ಸೈಟ್ಗಳನ್ನು ತಗೊಂಡು ಖರೀದಿ ಮಾಡಿ ಇಟ್ಕೊಂಡಿರ್ತೀವಿ. ಹಾಗಿದ್ರೆ ಒಂದು ಸೈಟನ್ನು ಖರೀದಿ ಮಾಡಬೇಕಾದ್ರೆ ಯಾವೆಲ್ಲ ವಿಷಯಗಳು ಗಮನದಲ್ಲಿರಬೇಕು, ಯಾವೆಲ್ಲ ಡಾಕ್ಯುಮೆಂಟ್ಸ್ಗಳು ಬೇಕಾಗಿರುತ್ತೆ, ಇದರ ಬಗ್ಗೆ ನಿಮಗೆಲ್ಲ ಗೊತ್ತಿದೆಯಾ? ಅದನ್ನು ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಕೊನೆವರೆಗೂ ನೋಡಿ. ಬಹು ಮುಖ್ಯವಾಗಿ ನಾವು ಆಸೆಪಟ್ಟು ಖರೀದಿ ಮಾಡ್ತಿರ್ತಕ್ಕಂಥ ಜಾಗದ ಬಗ್ಗೆ ಕೆಲವು ಇನ್ಫಾರ್ಮೇಷನ್ಸ್ಗಳನ್ನು, ಮಾಹಿತಿಗಳನ್ನು ಕಲೆಕ್ಟ್ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಯೂಶ್ವಲಿ ಎಲ್ಲರೂ ಕೂಡ ಈ ಒಂದು ಕೆಲಸಗಳನ್ನು ಮಾಡೇ ಮಾಡ್ತಾರೆ. ಅದರಲ್ಲಿ ಮೊದಲನೆಯದು, ನಮಗೆ ಗೊತ್ತಿರ್ತಕ್ಕಂಥವ್ರ ಕಡೆಯಿಂದಾನೇ ಜಾಗವನ್ನು ಖರೀದಿ ಮಾಡಬೇಕು. ಎರಡನೆಯದಾಗಿ, ನಾವು ತಗೊಳ್ಳೋದಕ್ಕೆ ಇಷ್ಟಪಟ್ಟಿರ್ತಕ್ಕಂಥ ಸೈಟನ್ನು ಆಗಾಗ ಹೋಗಿ ನೋಡ್ಕೊಂಡು ಬರೋದು ತುಂಬ ಒಳ್ಳೆಯದು. ಹಾಗೆ ನಿಮಗೆ ಲ್ಯಾಂಡನ್ನು ಮಾರ್ತಿರ್ತಕ್ಕಂಥವ್ರ ಕಡೆಯಿಂದ ಒರಿಜಿನಲ್ ಡಾಕ್ಯುಮೆಂಟ್ಸ್ಗಳನ್ನೇ ಇಸ್ಕೋಬೇಕು. ಇನ್ನೊಂದು ಇಂಪಾರ್ಟೆಂಟ್ ಸಂಗತಿ ಇದೆ, ಅದು ಏನು ಅಂತ ಹೇಳಿದ್ರೆ ಅಗ್ರಿಕಲ್ಚರಲ್ ಲ್ಯಾಂಡ ಅಥವಾ ನಾನ್ ಅಗ್ರಿಕಲ್ಚರಲ್ ಲ್ಯಾಂಡ ಅನ್ನೋದನ್ನು ಫಸ್ಟ್ ಕನ್ಫರ್ಮ್ ಮಾಡ್ಕೋಬೇಕಾಗಿರುತ್ತೆ. ಈ ವಿಷಯ ಯಾಕೆ ಇಂಪಾರ್ಟೆಂಟ್ ಅಂತ ಹೇಳಿ ಮುಂದೆ ಹೇಳ್ತೀನಿ. ಈಗ ಡಾಕ್ಯುಮೆಂಟ್ಸ್ಗಳು ಯಾವ್ಯಾವುದು ಬೇಕಾಗಿರುತ್ತೆ ಒಂದು ಸೈಟನ್ನು ಖರೀದಿ ಮಾಡಬೇಕು ಅಂತ ಹೇಳಿದ್ರೆ ಯಾವೆಲ್ಲ ಡಾಕ್ಯುಮೆಂಟ್ಸ್ಗಳು ಇರಬೇಕು ಅನ್ನೋದನ್ನು ನೋಡೋಣ. ಬಹುಮುಖ್ಯವಾಗಿ ಪ್ರಾಪರ್ಟೀಸ್ಗಳನ್ನು ಪರ್ಚೇಸ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಬೇಕಿರ್ತಕ್ಕಂಥ ಡಾಕ್ಯುಮೆಂಟ್ಸ್ಗಳು ಅಂತ ಹೇಳಿದ್ರೆ title deed, government approved layout, encumbrance certificate, NOC ಅಥವಾ no objection certificate, GPA ಅಥವಾ general power of attorney, ownership documents, bills and taxes paid, legal approvals, land conversion certificate, sale deed and mother deed ಹಾಗೂ ಯಾವುದೇ ರಿಲೆವೆಂಟ್ ಆಗಿರ್ತಕ್ಕಂಥ ಡಾಕ್ಯುಮೆಂಟ್ಸ್ಗಳು, ಒರಿಜಿನಲ್ ಡಾಕ್ಯುಮೆಂಟ್ಸ್ಗಳು ಬೇಕಾಗಿರುತ್ತೆ. ಟೈಟಲ್ ಡೀಡ್ ಅಂತ ಹೇಳಿದ್ರೆ ಓನರ್ಶಿಪ್ ಡಾಕ್ಯುಮೆಂಟ್. ನೀವು ತಗೊಳ್ತಿರ್ತಕ್ಕಂಥ ಜಾಗಕ್ಕೆ ನಿಮಗೆ ಮಾರ್ತಿರ್ತಕ್ಕಂಥ ವ್ಯಕ್ತಿಯೇ ಅದಕ್ಕೆ ಅಧಿಕೃತವಾದ ಓನರ ಅನ್ನೋದನ್ನು ಈ ಟೈಟಲ್ ಡೀಡ್ ತಿಳಿಸುತ್ತೆ. ನೀವು ಆ ಜಾಗವನ್ನು ಖರೀದಿ ಮಾಡಿದ ನಂತರ ಆ ಟೈಟಲ್ ಡೀಡ್ನಲ್ಲಿ ನಿಮ್ಮ ಹೆಸರು ಬರುತ್ತೆ. ನೀವು ಖರೀದಿಸ್ತಿರ್ತಕ್ಕಂಥ ಜಾಗ ಸರ್ಕಾರದಿಂದ ಅಧಿಕೃತವಾಗಿ ಅಪ್ರೂವ್ ಆಗಿದೆಯಾ ಅನ್ನೋದ್ರ ಬಗ್ಗೆ ಗವರ್ನಮೆಂಟ್ ಅಪ್ರೂವ್ಡ್ ಲೇಔಟನ್ನು ತಗೋಬೇಕಾಗತ್ತೆ. ಹಾಗೆ ಲೋಕಲ್ ಅಥಾರಿಟೀಸ್ ಕಡೆಯಿಂದ ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟನ್ನು ಕೂಡ ತಗೋಬೇಕು. ನಿಮಗೆ ಜಾಗವನ್ನು ಮಾರ್ತಿರ್ತಕ್ಕಂಥ ವ್ಯಕ್ತಿ ಆ ಜಾಗಕ್ಕೆ ಕರೆಕ್ಟಾಗಿ ಟ್ಯಾಕ್ಸ್ಗಳನ್ನು ಪೇ ಮಾಡಿದಾನ ಅನ್ನೋದನ್ನು ಕನ್ಫರ್ಮ್ ಮಾಡ್ಕೊಳ್ಳೋದಕ್ಕೆ ಟ್ಯಾಕ್ಸ್ ಪೇಡ್ ಸರ್ಟಿಫಿಕೇಟ್ಸನ್ನು ಕೂಡ ಇಸ್ಕೋಬೇಕಾಗುತ್ತೆ.
ಇನ್ನು ನಾನು ಆಗಲೇ ಹೇಳಿದೆ, ನೀವು ತಗೊಳ್ತಿರ್ತಕ್ಕಂಥ ಜಾಗ ಮುಂಚೆ ಅಗ್ರಿಕಲ್ಚರಲ್ಲ ಅಥವಾ ನಾನ್ ಅಗ್ರಿಕಲ್ಚರಲ್ ಲ್ಯಾಂಡ್ ಅನ್ನೋದನ್ನು ಕನ್ಫರ್ಮ್ ಮಾಡ್ಕೋಬೇಕು ಅಂತ. ಅದು ಯಾಕೆ ಅಂತ ಹೇಳಿದ್ರೆ ಲ್ಯಾಂಡ್ ಕನ್ವರ್ಷನ್ ಸರ್ಟಿಫಿಕೇಟ್ ಇಂಪಾರ್ಟೆಂಟಾಗಿ ಇರಲೇಬೇಕಾಗುತ್ತೆ. ಲ್ಯಾಂಡ್ ಕನ್ವರ್ಷನ್ ಸರ್ಟಿಫಿಕೇಟ್ ಅಂದರೆ ಅದೇ ಅಗ್ರಿಕಲ್ಚರಲ್ ಲ್ಯಾಂಡನ್ನು ನಾನ್ ಅಗ್ರಿಕಲ್ಚರಲ್ ಲ್ಯಾಂಡಾಗಿ ಕನ್ವರ್ಟ್ ಮಾಡಿದ ನಂತರ ಅದನ್ನು ಲೇಔಟ್ ಮಾಡಿರ್ತಾರೆ. ಆದ್ದರಿಂದ ಈ ಒಂದು ಡಾಕ್ಯುಮೆಂಟ್ಸನ್ನು ಕೂಡ ನೀವು ಇಸ್ಕೊಂಡು ಇಟ್ಕೊಳ್ಳೋದು ತುಂಬ ಒಳ್ಳೆಯದು. ಅದರಲ್ಲೂ ಕೂಡ ಹೊಸದಾಗಿ ಆಗಿರ್ತಕ್ಕಂಥ ಲೇಔಟ್ಗಳಲ್ಲಿ ಸೈಟನ್ನು ಖರೀದಿ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಈ ಡಾಕ್ಯುಮೆಂಟನ್ನು ಸ್ವಲ್ಪ ಕೇರ್ಫುಲ್ಲಾಗಿ ಇಸ್ಕೊಳ್ಳೋದು ತುಂಬ ಒಳ್ಳೆಯದು. ಇನ್ನು sale deed ಮತ್ತು mother deed ಡಾಕ್ಯುಮೆಂಟ್ಸ್ಗಳು ಬಹುಮುಖ್ಯವಾಗಿರುತ್ತೆ. sale deed ಅಂತ ಹೇಳಿದ್ರೆ ಜಾಗವನ್ನು ಖರೀದಿ ಮಾಡ್ತಿರ್ತಕ್ಕಂಥ ನಿಮಗೆ ಫೇವರ್ ಆಗಿ ಆ ಜಾಗವನ್ನು ಬಿಟ್ಕೊಟ್ಟಿದ್ದೀನಿ ಅಂತ ಹೇಳಿ ನಿಮಗೆ ಮಾರಿರ್ತಕ್ಕಂಥ ವ್ಯಕ್ತಿ ಕೊಡ್ತಕ್ಕಂಥ ಒಂದು ಡಾಕ್ಯುಮೆಂಟ್. ಹಾಗೆ mother deed ಅಂತ ಹೇಳಿದ್ರೆ ಆ ಒಂದು ಜಾಗದ ಓನರ್ಶಿಪ್ಪಿನ ಟ್ರೇಸಿಂಗ್ ಸಿಗುತ್ತೆ. ಯಾರಿಂದ ಯಾರಿಗೆ ಬಂದಿದೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಈ ಮದರ್ ಡೀಡ್ನಲ್ಲಿ ಸಿಗುತ್ತೆ. ಆದ್ದರಿಂದ ನೀವು ತಗೊಳ್ತಿರ್ತಕ್ಕಂಥ property ಗೆ ಈ ಡಾಕ್ಯುಮೆಂಟ್ಸ್ಗಳು ಇದೆಯಾ ಅನ್ನೋದನ್ನು ಕನ್ಫರ್ಮ್ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಇನ್ನು ಈ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ಚೆಕ್ ಮಾಡಿಕೊಂಡ ನಂತರ real estate ಉದ್ಯಮಿಗಳು ನೀಡ್ತಕ್ಕಂಥ ಸಲಹೆಗಳು ಅಂತ ಹೇಳಿದ್ರೆ, ಪ್ರಾಪರ್ಟೀಸ್ಗಳನ್ನು ಪರ್ಚೇಸ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಲೀಗಲ್ ಅಸಿಸ್ಟೆನ್ಸ್ಗಳನ್ನು ಹೊಂದೋದು ತುಂಬ ಮುಖ್ಯ. ಯಾರಾದರೂ ಒಬ್ಬರ ಲಾಯರಿನ ಅಸಿಸ್ಟೆನ್ಸನ್ನು ತಗೊಂಡು ಎಲ್ಲ ಡಾಕ್ಯುಮೆಂಟ್ಸ್ಗಳು ಕರೆಕ್ಟಾಗಿದೆಯಾ ಅನ್ನೋದನ್ನು ಕನ್ಫರ್ಮ್ ಮಾಡಿಕೊಂಡ ನಂತರವೇ ಆ ಜಾಗವನ್ನು ಖರೀದಿ ಮಾಡಬೇಕು. ಅದರ ಜೊತೆ ಮಿನಿಮಮ್ ಅಂತ ಹೇಳಿದ್ರು 30 ವರ್ಷ ಹಳೆಯ ಡಾಕ್ಯುಮೆಂಟ್ಸ್ಗಳು ಕರೆಕ್ಟಾಗಿದೆಯಾ ಅನ್ನೋದನ್ನು ಚೆಕ್ ಮಾಡಿಟ್ಕೊಳ್ಳೋದು ಒಳ್ಳೆಯದು ಅಂತ ಹೇಳ್ತಾರೆ. ಇನ್ನು ಇದೆಲ್ಲದರ ಜೊತೆ ಲೋಕಲ್ ನ್ಯೂಸ್ ಪೇಪರ್ನಲ್ಲಿ ಅಡ್ವರ್ಟೈಸ್ಮೆಂಟನ್ನು ಕೊಡೋದು ತುಂಬ ಮುಖ್ಯ ಅಂತ ಕೆಲವೊಬ್ಬರು ಎಕ್ಸ್ಪರ್ಟ್ಸ್ಗಳು ಹೇಳ್ತಾರೆ. ಯಾಕೆ ಅಂತ ಹೇಳಿದ್ರೆ, ನಿಮಗೆ property ಯನ್ನು ಮಾರ್ತಿರ್ತಕ್ಕಂಥ ವ್ಯಕ್ತಿ ದುಡ್ಡಿಗೆ ಆಸೆಪಟ್ಟು ಇಬ್ಬರು ಮೂರು ಜನಕ್ಕೆ ಆ ರೀತಿ ಏನಾದರೂ ಸೈಟ್ಗಳನ್ನು ಮಾರಿದಂಥ ಪಕ್ಷದಲ್ಲಿ ಅಥವಾ ಪ್ರಾಪರ್ಟೀಸ್ಗೋಸ್ಕರ ಡಿಸ್ಪ್ಯೂಟ್ ಇದ್ದಂಥ ಸಂದರ್ಭದಲ್ಲಿ ಏನಾದರೂ ಕೇಸ್ಗಳು ಕೋರ್ಟ್ಗೆ ಹೋದಂಥ ಸಂದರ್ಭದಲ್ಲಿ ಇದು ಒಂದು ದಾಖಲೆಯಾಗಿ ಇರುತ್ತೆ ಅಂತ ಹೇಳಿ ಹಾಗೆ ಹೇಳ್ತಾರೆ. ಯಾವುದೇ ಜಾಗಗಳನ್ನು ಖರೀದಿ ಮಾಡಬೇಕಾದ್ರೆ ಬಹುಮುಖ್ಯವಾಗಿ ಎಚ್ಚರಿಕೆಯನ್ನು ವಹಿಸಬೇಕಾಗಿರ್ತಕ್ಕಂಥ ಕಾರಣ ನನಗೆ ಗೊತ್ತಿರ್ತಕ್ಕಂಥ ಮಾಹಿತಿಯನ್ನು ಶೇರ್ ಮಾಡಿದ್ದೀನಿ. ಪ್ರಾಪರ್ಟೀಸ್ಗಳನ್ನು ಪರ್ಚೇಸ್ ಮಾಡಬೇಕಾದ್ರೆ ಲೀಗಲ್ ಅಸಿಸ್ಟೆನ್ಸನ್ನು ಕಡ್ಡಾಯವಾಗಿ ಪಡೆಯಿರಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕಾನನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. Thank you for watching.